ಹಾಯ್ ಆಲ್, ಅವರೆಕಾಳು ರೊಟ್ಟಿಗೆ ಫಸ್ಟು ಅವರೆಕಾಳನ್ನ ನೀರನ್ನು ಹಾಕಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೋಬೇಕು. ಬೆಂದಿರುತ್ತೆ ಕೂಗಿಸ್ಕೊಂಡ್ರೆ. ನೆಕ್ಸ್ಟು ಚಟ್ನಿಗೆ ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುರ್ಗಡ್ಲೆ ಹಾಕಿ ನೀಟಾಗಿ ರುಬ್ಕೋಬೇಕು. ನಂತರ ಅವರೆಕಾಳು ರೊಟ್ಟಿಗೆ ಏನೇನು ಬೇಕು ಅಂದರೆ ಒಂದು ಕಪ್ಪು ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು, ಎರಡರಿಂದ ಮೂರು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಕೂಗಿಸ್ಕೊಂಡು ಉಪ್ಪಾಗಿ ಬೇಯಿಸ್ಕೊಂಡಿರೋ ಅವರೆಕಾಳು. ಈ ಥರ ಮಿಕ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಎರಡು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕಿ, ಉಪ್ಪು ಮತ್ತೆ ಹಾಕ್ತಾಯಿಲ್ಲ, because ಅವರೆಕಾಳನ್ನು ಉಪ್ಪಾಕಿ ಬೇಯಿಸ್ಕೊಂಡಿರೋದು. ಹಾಗೆಯೇ ಈ ಸೈಡಲ್ಲಿ ಬಾಣಲಿಯಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ನೀರು, ಅನ್ನ, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರೋದು. ಮಿಕ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ತವಾ ಒಂದು ಕಡೆ ಇಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟಿರೋದು. ನಂತರ ಈ ಥರ ಚೆನ್ನಾಗಿ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಬಿಸಿ ನೀರು, ಕುದೀತಾ ಇರುವಂತಹ ನೀರನ್ನು ರೊಟ್ಟಿ ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡೋದ್ರಿಂದ ತಟ್ಟೋದಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ಅದಕ್ಕೆ ಯಾವಾಗಲೂ ರೊಟ್ಟಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ತಟ್ಟೋದಕ್ಕೆ ಬರೋದಿಲ್ಲ ಸರಿಯಾಗಿ. ಅದರಲ್ಲೂ ಈ ಅವರೆಕಾಳು, ಸೊಪ್ಪು ಕಾ ಮತ್ತು ಈರುಳ್ಳಿ ಎಲ್ಲ ಇರೋದ್ರಿಂದ ತಟ್ಟೋದಷ್ಟು ಸುಲಭವಲ್ಲ, ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ ಕುದಿಯೋ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ, ಚೆನ್ನಾಗಿ ಮಿದಿಸೋದ್ರಿಂದ ತಟ್ಟೋದಕ್ಕೆ ಇಷ್ಟೇ ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ತಟ್ತಾ ಇರೋದು, ನೀಟಾಗಿ ಬರುತ್ತೆ. ಒಂಚೂರು ಪೀಸ್ ಆಗಲ್ಲ, ಒಂಚೂರು ಗ್ಯಾಪ್ ಬಿಡಲ್ಲ, ಅಥವಾ ಯಾವ ಥರನೂ ಹಿಂಸೆ ಕೊಡೋದಿಲ್ಲ ತಟ್ಟಬೇಕಾದ್ರೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ತಟ್ಟುವಾಗ ಹಿಂಸೆ ಆಗುತ್ತೆ. ಈಗ ತಟ್ಟಿ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತವಾ, ರೊಟ್ಟಿ ತವಾ ಕಾಯಿದೆಯಾ ಇಲ್ವಾ ಅಂತ ನೀರನ್ನು ಚುಮುಕ್ಸಿ ನೋಡ್ತಾ ಇರೋದು. ತಟ್ಟಿರೋ ರೊಟ್ಟಿಯನ್ನು ತವದ ಮೇಲೆ ಹಾಕಿ ಸ ಸಿಮ್ಮಲ್ಲಿಟ್ಟು ಸೈಡಲ್ಲಿ ಇನ್ನೊಂದು ರೊಟ್ಟಿನ ತಟ್ಕೊಳ್ತಾ ಇರೋದು. ನಾರ್ಮಲಿ ಹಾಗೆ ಅಲ್ವಾ ಮಾಡೋದು, ರೊಟ್ಟಿ ಅಥವಾ ಚಪಾತಿನ ತಟ್ಟಿ ತವದ ಮೇಲೆ ಹಾಕಿ ಸಿಮ್ಮಲ್ಲಿಟ್ಟು ಇನ್ನೊಂದನ್ನು ತಟ್ಟಿ ರೆಡಿ ಮಾಡ್ಕೊಳ್ಳೋದು. ಒಂದು ಗ್ಯಾಪು, ಆ ಗ್ಯಾಪಲ್ಲಿ ಇನ್ನೊಂದು ಕೆಲಸ ಮಾಡೋ ಥರ ಈ ಥರ ನೀಟಾಗಿ ತಟ್ಟಿದ್ರೆ ಚೆನ್ನಾಗಿ, ಅಂದರೆ ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ. ಯಾಕೆಂದರೆ ಎಲ್ಲ ಮಸಾಲ ಪದಾರ್ಥ ಎಲ್ಲ ಪದಾರ್ಥಗಳಿರೋದ್ರಿಂದ ಪ್ಲೈನ್ ಅಲ್ಲ ಇದು, ಮಸಾಲ ರೊಟ್ಟಿ ಅಲ್ವಾ. ಸೊ ತುಂಬ ತೆಳುಗೂ ತಟ್ಟೋಕ್ಕಾಗಲ್ಲ, ತುಂಬ ಮಂದಕ್ಕೆ ತಟ್ಟಿದ್ರೂ ತಿನ್ನೋಕ್ಕಾಗಲ್ಲ. ನಾರ್ಮಲಿ ನಾರ್ಮಲಾಗಿ ಯಾವ ಥರ ತಟ್ಟಬೇಕೋ ಆ ಥರ ತಟ್ಟೋದು. ಬೆಂದಿದೆಯೋ ಇಲ್ವೋ ಅಂತ ಈ ಥರ ನೋಡಿಕೊಂಡು ನಂತರ ನೀರನ್ನು ಹಚ್ಚೋದ್ರಿಂದ ಯಾವುದೇ ರೀತಿಯ ಇರಿಟೇಟ್ ಆಗೋದಿಲ್ಲ. ಯಾಕೆಂದರೆ ಬೆಂದಿಲ್ಲ ಅಂತ ಅಂದರೆ ನೀರನ್ನು ಹಚ್ಚಿಬಿಟ್ರೆ ಸರಿಯಾಗಿ ಬೇಯಲ್ಲ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸೊ ಈ ಥರ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಂಡು ನೀರನ್ನು ಹಚ್ಚಿ ಈ ಥರ ಮಗ್ಚ ಹಾಕಿದ್ರೆ ನೋಡಿ ನೀಟಾಗಿ ಬೆಂದಿದೆ. ಆ ಥರ ಚೆಕ್ ಮಾಡ್ಕೊಂಡು ಹಾಕೋದ್ರಿಂದ ರೊಟ್ಟಿನ ಚೆನ್ನಾಗಿ ಬೇಯಿಸ್ಬೋದು, ಹಾಗೆಯೇ ಸ್ಮೂತಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಸೈಡು ನೋಡಿ ಚಟ್ನಿ, ರುಬ್ಕೊಂಡಿರುವ ಚಟ್ನಿ. ಇವಾಗ ರೊಟ್ಟಿ ರೆಡಿಯಾಗಿದೆ. ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕಿ ಎಲ್ಲ ಕಡೆ ರೊಟ್ಟಿ ಪೂರ್ಣವಾಗಿ ರೊಟ್ಟಿ ಎಲ್ಲ ಕಡೆಯೂ ಹರಡಿ ಈ ಥರ ಮರ್ಚಿಟ್ಕೊಂಡು ಕಾಯಿ ಚಟ್ನಿಯನ್ನು ಹಾಕ್ಕೊಂಡು ಅವರೆಕಾಳು ರೊಟ್ಟಿ ತಿಂತಾಯಿದ್ರೆ ಅದ್ಭುತ.